ಈ ನನ್ನ ಮಕ್ಳು ಒಂದ್ ಕಾಯೋದೊಳ್ಳೆ ಕೆಲ್ಸನಪ್ಪ ನನಗೆ. ಭಾನುವಾರ ಬಂತು ಅಂದ್ರೆ ಹ್ಮ್ ಜಾಲ್ದ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ನಾನ್ ಬ ಎದ್ದದಾಸ್ಕೆಲ್ಲ ಇನ್ ಬಂದ್ ಕಾಯ್ತಿದ್ರಾತು ಬೈಸ್ಕೊಂತೀನಿ ಅಂತ ಜಲ್ದಿ ಎದ್ದು ಮಕ ತಗೊಂಡ್ ಸೀದಾ ಬಂದ್ರೆ ಈ ನನ್ನ ಮಕ್ಳು ಅಡ್ರೆಸ್ಗೆ ಇರಲ್ಲ. ಹ್ಮ್
ಯಾಕಪ್ಪ ಮಂಜಣ್ಣ ಇಲ್ಲಿ ಕೂಕೊಂಬಿಟ್ಟಿದೀಯ ಬೆಳ್ ಬೆಳಿಗ್ಗೆ ಎದ್ದು ಬಂದು? ಹಾ, ಯಾಕೆ ಒಬ್ನೇ ಕುಂತಿದ್ದ?
ಆಗ ಪೂಜಾರಪ್ಪರು ತತ್ತ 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 ಏನು ಇಲ್ಲ ಕಂತತ, ನಮ್ಮ ಫ್ರೆಂಡ್ಗಳು ಬರ್ತೀವಿ ಆಟ ಆಡಕ್ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದು ಕಾಯ್ಕೊಂಡ್ ಕುಂತಿದ್ದೆ ಅಷ್ಟೇನೆ.
ಹೌದಾ, ಹುಷಾರಪ್ಪ, ಇಲ್ಲೆಲ್ಲ ಸ್ಯಾದ್ರೆ ಜಾಸ್ತಿ, ಹುಳ ಅಪ್ಟೆ ಇರ್ತವೆ. ಹ್ಮ್, ಸ್ಯಾದ್ಗಿದ್ರೆ ಕೈ ಇಕ್ಕೋದು ಕವ್ವೆಸೋದು ಅವೆಲ್ಲ ಮಾಡ್ಬೇಡ್ರಿ, ಹೆಂಗ?
ಹ್ಞೂ ಮುಖಂ ಪೂಜಾರ್ರಿ, ಹಂಗೆಲ್ಲ ಮಾಡಲ್ಲ, ಸುಮ್ಮನೆ ಕುಕೊಂಡಿರ್ತೀವಿ ಅಷ್ಟೇನೆ.
ಹ್ಮ್ ಸರಿಯಪ್ಪ. ಏನ್ ದೇವಸ್ಥಾನ ಕಡೆ ಬರೋದೇ ಇಲ್ವಲ್ಲ ಈ ನಡುವೆ? ಹಾ,
ಅದೇನ್ ಪೂಜಾರ್ರಿ, ಫಸ್ಟ್ ಅವ್ರು ಗೌಡ್ರು ಮಾಡ್ಸಾರಲ್ಲ ಪ್ರಸಾದ, ಅದ್ ಬೋಲ್ ಚೆನ್ನಾಗಿರೋದು. ಇತ್ತೀಚೆಗೆ ಯಾಕನ ನೀವು ಮಾಡಿಸ್ತಿರೋದು ಟೇಸ್ಟ್ ಇರಲ್ಲ ಕಂ ಪೂಜಾರ್ರಿ, ಅದಕ್ಕೆ ನಾನ್ ಬರೋದ್ ಬಿಟ್ಟೆ ಅತ್ತ.
ಎಲ್ಲ ಕಿಲಾಡಿ ಮಂಜ. ಹಾ, ನಾವು ಪ್ರಸಾದ ಮಾಡೋದು ಚೆನ್ನಾಗಿರಲ್ವ? ನೀನ್ ಹಂಗಾರೆ ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡಕ್ ಬರಲ್ಲ, ಪ್ರಸಾದ ಹೊಡಿಯಕ್ ಬತ್ತೀಯ ನೀನು? ಹಾ, ಏನ?
ಇಲ್ಲ ಕಂಪೂಜಾರ್ರಿ, ಬರ್ತೀನಿ ಬರ್ತೀನಿ. ಇವತ್ತು ಆ ಇವತ್ತು ಭಾನುವಾರ ಅಲ್ಲ, ಆಟ ಆಡಕ್ ಹೋಗ್ತೀನಲ್ಲ, ನಾಳೆಗ್ ಬರ್ತೀನಿ ಹೇಳ್ರಿ.
<laughs> ಒಳ್ಳೆ ಹುಡುಗನಪ್ಪ. ಸರಿ, ನಾನು ಹೋಗಿ ಆ, ದೇವಸ್ಥಾನ ಎಲ್ಲ ಶುದ್ಧ ಮಾಡ್ಬೇಕು, ನಾನು ಹೋಗ್ತೀನಿ.
ಹ್ಞೂ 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 ಪೂಜಾರ್ರಿ, ನೋಡ್ಕೊಂಡು ಹೋಗ್ರಿ ಹುಷಾರಾಗಿ. ಯಪ್ಪ, ಈ ಪೂಜಾರಪ್ಪನವ್ರು ಏನೋ ನಮ್ಮ ಅಜ್ಜಿಗ್ ಸಿಕ್ಕಿ ನಿನ್ನ ಮೊಮ್ಮಗ ಅಲ್ಲಿ ಚಾದ್ರ ಕುಕೊಂಡಿದ್ದ ಕಣಜ್ಜಿ ಅಂತ ಹೇಳಿ ಬೀಳ್ಬಿಟ್ರಿ ನಮ್ಮ ಅಜ್ಜಿ ಬಿಡ್ತೈತೆ, ನನ್ನ ಏರಿಗೆ ಬಿಡ್ತೈತೆ. ಈ ನನ್ನ ಮಕ್ಕಳು ಜಾಲ್ದ ಬಂದಿದ್ದಿದ್ರೆ ಹ್ಮ್ ನನಗೆಲ್ಲ ಕೇಳೋದಿರ್ತಿತ್ತೆ, ಹೋಗ್ಬೋದಾಯ್ತು. ಒಂದೊಂದ್ ಮಾಡಲ್ಲ ಇವರು.
ಮಂಜ, ಯಾತದಲ್ಲ ಒಬ್ಬೊಬ್ನ ನಿಂತ್ಕೊಂಡ್ ಒಣಕೆ ನಿಂತಿದ್ದ? ಹಾ, ಏನಾತು?
ಅಯ್ಯ ಬೇಡ ನನ್ನ ಮಗನೇ, ಎಂಟು ಗಂಟೆಗೆ ಬರ್ತೀನಿ ಅಂತ ಬೊಗಳಿದೆ ತಾನೆ ನೆನ್ನೆ. ಹಾ, ಜಾಲ್ದ ಬರಕ್ ಏನ ನಿನ್ಗೆ ಬಂದಿರೋದು? ಒಂಬತ್ತು ಗಂಟೆ ಮಾಡ್ತಾನೆ. ಆ ಪೂಜಾರಪ್ಪನವ್ರು ಬೇರೆನ ನಾನು ಇಲ್ಲಿ ಕುಕೊಂಡಿದ್ದೀನಿ, ಸಿಗಾಕೊಂಡೆ ಅವ್ರ ಕೈಲಿ. ಯಾಕಲ್ಲ ಮುಂದೆ ಒಬ್ನೇ ಕುಕೊಂಡಿದ್ದೆ ಅಂತ ಬೇರೆ ಕೇಳಿರು. ಏನನ ಪೂಜಾರಪ್ಪರ ನಮ್ಮ ಅಜ್ಜಿ ಕೈಗೆ ಸಿಕ್ಕಿ ಹಿಂಗ್ ಕುಂತಿದ್ದ ಅಂತ ಹೇಳೋದ್ ನನಗ್ ಗೊತ್ತಾತು. ನಿನಗೇನಿಲ್ಲ ಕಣಲ್ಲ, ಏರಿಕೆ ಬಿಡ್ತೀನಿ ನಿನಗೆ.
ಹಾ, ಪೂಜಾರಪ್ಪರ್ ಸಿಕ್ಕಿದ್ರೆ ಲೋ, ಈ ಅಪ್ಪ ದೇವಸ್ಥಾನಕ್ಕೆ ಏನೋ ಹೋದ್ರೆ ಹೇಳ್ದರ್ ಕಣಲ್ಲ. ಯಾಕೆ ಅಜ್ಜಿ ನಿಮ್ಮ ಮೊಮ್ಮಗ ಒಬ್ನೇ ಕುಂತಿದ್ದ ಅಂತ ನಿಮ್ಮ ಅಜ್ಜಿಗೆ ಕೇಳಿರೆ ಸಿಗಾಕಿಂತೀವಿ ಕಣಲೋ ಮಂಜ.
ಈ ಭಯ ಮುಂದಾಗೆ ಇರ್ಬೇಕಾಗಿತ್ತು ಕಣೋ ನಾಯಿ. ಆ ಮುಂದಾಗೆ ನಾನು ಇಷ್ಟೊತ್ತಿಗೆ ಹೇಳಿದ್ದೆ ಎಂಟು ಗಂಟೆಗೆ ಚಾಲ್ದ ಹೋಗೋಣ ಅನ್ನೋದಿಲ್ಲ, ಒಂಬತ್ತು ಗಂಟೆಗೆ ಅಲ್ಲಾಡಿಸ್ಕೊಂಡ್ ಬಂದವನಿ. ಈಗ ಹ್ಞೂ ಪೂಜಾರಪ್ಪರ್ ಸಿಕ್ಕಿದ್ರೆ ಅವ್ರು ಸಿಕ್ಕಿದ್ರೆ ಇವ್ರು ಸಿಕ್ಕಿದ್ರೆ ಅಂತ ಕೊಡ್ತಾನೆ ರಿಯಾಕ್ಷನ್. ತೌದಿತ್ತಿದ್ದ ಕ್ಯಾಪ್ರಿಗೆ ಇಕ್ತೀನಿ ನೋಡು.
ಲೋ ನಂಗೇನೆಲ್ಲ ಗೊತ್ತು, ನೀನ್ ಇಲ್ಲಿ ನಡ್ ರೋಡ್ ನಂಗೆ ಎಲ್ಲಾರು ಓಡಾಡತ್ತಾಗೆ ಕೂಕಂಬಂದು. ಹಾ ಒಂದ್ ಒಟ್ಟು ಹತ್ತತ ಇತ್ತತ ಕೂಕಂಬಂದ್ ಬಿಟ್ಟು ಇಲ್ಲಿ ಕುಂತವ್ನಿ.
ಅಯ್ಯೋ ಲೋಪರ್ ನನ್ನ ಮಗನೇ, ಇಲ್ಲಿ ದಾರಿ ಕುಗಮ್ದ ಇನ್ನೇನ್ ಸ್ಯಾದ್ರ ಒಳಿಕೋ ಕುಗಮ್ಲೆ? ಹಾ ಅವು ಹುಳ ಹಪ್ತೆ ಇರ್ತವೆ, ತಿಕ್ಕ ಪಕ್ಕ ಕೊಚ್ಲಿ ನನ್ ಮಗನೇ. ಹೇಳದ್ ನೋಡ ಇವನು. ಹ್ಮ್ ಏನೇನ ಹುಳ ಹಪ್ತೆ ಕೊಡ್ದು ನಾನೇನ ಹೊಗೆ ಹಾಕಿ ಕಿಸ್ಕೊಂಡ್ರೆ ಇನ್ನೊಂದಿನ ಈ ಸ್ಕೂಲಿಗೆ ರಜೆ ಕೊಡ್ತಾರೆ, ಇನ್ನೊಂದಿನ ಮ್ಯಾರಿಬಹುದು ಅಂತ ಅಲ್ವೇ ನಾವು? ಹಾ ಹಾ ಇಂಥ ಬುದ್ಧಿನೇ ನಿಂದು.
ಲೋ ಮಂಜ, ನಾನೆಲ್ಲೆಲ್ಲ ಹೇಳ್ದಂಗಂತಾನೆ, ಎಲ್ಲ ನೀನೇ ಹೇಳ್ತಿದ್ದೆ ಕಣ್ಲ.
ಹ್ಮ್ ಎಲ್ಲ ನಾನೇ ಹೇಳೋದು, ನೀನ್ ಮಾತ್ರ ಏನು ಹೇಳಲ್ಲ ನೀನು. ಹ್ಮ್ ನನ್ನ ಮಗ ನೀನ್ ಏನು ಹೇಳಲ್ಲ, ಬರೋ ಮಾಡ್ತೀಯ ಅಷ್ಟೇನೆ.
ಲೋ ನಾನ್ ಬರೋದು ಯಾಕೆ ಲೇಟ್ ಆತು ಅಂತ ಒಂದ್ರ ಒಟ್ಟು ಕೇಳಲ್ಲ, ಏ ಇವನೇ ಮಾತಾಡ್ತಾನ ಸುಮ್ನತ್ತ.
ಓಹೋ ಹೇಳ, ಯಾವ ರಾಜ ಕಾರ್ಯ ಮಾಡ್ತಿದ್ದೆ ಅಂತ ತಕನ ಅಂತ ಹೇಳ, ಈಗ ಕೇಳ್ತೀನಿ ಹೇಳು.
ಏ ನನ್ ಮಗನ ಕೇಳಿಸ್ತಾ ಇರ್ಲಿ, ತಲೆ ಎಲ್ಲ ಮಾತಾಡ್ತಾನ ನೋಡ್ಲೇನ. ನಿನ್ನ ಕರೆಯನಂತಾನೆ ನಿಮ್ಮಂತಕ್ಕೆ ಹೋಗಿದ್ದೆ, ನಿಮ್ ಮನೆ ಮಗ್ಳವನಲ್ಲ ಪಟಿ ಟಿಪಿ ಪಾಸ ಅವನ್ ತಗ್ಲಾಕ್ಯಂಡ. ಅಣ್ಣ ಲೋಕೊಂದು ಅಣ್ಣ ನಾನು ಬರ್ತೀನಿ ಕರ್ಕೊಂಡು ಹೋಗಂತಾನ. ಹೆಂಗ ಅವನ್ನ ತಪ್ಪಿಸಿ ಹಾಕಿ ಜಾಲ್ದ ಪಟ್ಟ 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 ಓಡ್ ಬಂದು ಇಲ್ಲಿ ನಿಂತ್ಕೊಂಡಿದೀನಿ. ಅವನಿಂದ ತಪ್ಪಿಸ್ಕೊಳಕ್ಕೆ ಈಟ ತಾತು ಕಣಲ್ಲ ಮುಂಜ. ಅದನ್ನ ಹೇಳೋಣ ಅಂತ ಬಂದ್ರೆ ನನ್ನ ಮಗ ನನಗ್ ಮಾತಾಡಕ್ಕೂ ಬಿಡ್ದಂಗ ಸುಮ್ಮ ಬಡ್ಕೊಂತಾನತ್ತ.
ಓ ಇದೇ ವಿಷಯ. ನಮ್ ಪಾಶ ಅಂತಾನೆ ಕಣಲ್ಲ. ಏ ಯಶಟ್ಗೆ ಅತ್ತ ಕರ್ಕೊಂಡನ ಬರೋದ್ ಬಿಟ್ಟಿದ್ದೆ ಕಣಲ್ಲ ಲೋಕಿ.
ಟೀಕಾ ಮುಚ್ಕೊಂಡಿರಲ್ಲ. ಹಾ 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 ನಿಮ್ ಮನೆ ಪಕ್ಕದಾಗಿರೋನು ಅಂತ ವಹಿಸ್ಕೊಂಬರ್ಬೇಡ. ಮೊನ್ನೆ ಹುಣ್ಸೆ ಹಣ್ಣು ತಿಂದು ಬೀಜ ನುಂಗಿದ್ನಲ್ಲ, ಅದನ್ನ ತಾಕೊಂಡೋಗ ಅವ್ರ ಅಮ್ಮಗೂ ಹೇಳನ್ ಕಣಲ್ಲ, ಕದ್ಕೊಂಡ್ ತಿಂದ್ವಿ ಹಿಂಗೆ ಅಂತಾನೆ. ಏ ಅವ್ರ ಅಮ್ಮ ನಮ್ಮಮ್ಮ ಕೈಲಿ ಹೇಳ್ಕೊಂಡೈತಿ. ನಮ್ಮಮ್ಮ ಮಕ್ ಮಕ್ಕೆ ಮಕ್ ಮಕ್ಕೆ ತುಪ್ಕ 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 ಅಂತ ಉಗಿತು ಕಣಲ್ಲೇ. ಅವ್ನೆಲ್ಲೂ ಕರ್ಕೊಂಡ್ ಹೋಗೋದ್ ಬೇಡ, ನೀನ್ ಸುಮ್ನಿರಪ್ಪ ನೀನು.
ಏನ ನಮ್ ಪಾಶ ಇಂಥ ಕೆಲಸ ಮಾಡಿನ? ಅಯ್ಯೋ ಇವನು ಅಜ್ಜಿ ಬುಜ್ಜಿ ಮಾಡ ತಾಡ್ಕ. ಇನ್ನೊಂದ್ಸತಿ ಏನನ ನಾನ್ ಬರ್ತೀನಿ ನಾನ್ ಬರ್ತೀನಿ ಮಂಜುಂದು ಹಣ್ಣ ಅಂತ ಬರ್ತಾನಲ್ಲ, ಹಿಡ್ಕೊಂಡ್ ಬುಳ್ಬುಳ್ಗೆ ಬುಳ್ಬುಳ್ಗೆ ಇಕ್ತೀನಿ.
ಹ್ಮ್ ಸರಿ, ಈಗ ಹೊಲ್ತಕ್ ಹೋಗಿ ಕ್ರಿಕೆಟ್ ಆಡೋಣ. ಬ್ಯಾಟ್ ಬಾಲನು ಹೊಲ್ತಾಗೆ ಕರೆಂಟ್ ರೂಮ್ನಾಗ ಇಕ್ಕಿದೀನಿ ಅಂದಲ್ಲ, ಬಾ ಹೋಗೋಣ ಆಡೋಣ ಕ್ರಿಕೆಟ್.
ಏ ತಾಡ್ಕಲ್ಲ ಲೋಕ, ಅದೇನ್ ಕ್ರಿಕೆಟ್ ಆಡ್ಸ? ನನ್ ತಗೀಗ ಹೊಸ ವಿಡಿಯೋ ಬಂದೈತಿ ಕಣೋ.
ಐಡಿಯಾ ಯಪ್ಪ ಬೇಡ ಕಣಪ್ಪ, ನಿನ್ನ ಐಡಿಯಾ ಏನ್ ಸುಮಾರಾಗಿರ್ತದೆ, ಏನನ ಸುರ್ ಸುರ್ ಎದೋ ಬತ್ತು ನಿನ್ಗೆ ಐಡಿಯಾ. ನಿನಗೂ ಆ ಪಾಶಂಗುನು ಒಂದೊಂದು ಐಡಿಯಾಗಳು ಬರೋದು ಬೇಡ ಬೇಡ ಬೇಡ. ತಿಕ್ಕ ಮುಚ್ಕೊಂಡು ನಾವು ಫಸ್ಟ್ ಐಡಿಯಾ ಮಾಡ್ದಂಗೆ ಕ್ರಿಕೆಟ್ ಆಡೋಣ ಬಾ.
ಇವನು ಯಾವನಲ್ಲ, ಏನ್ ಐಡಿಯಾ ಅಂಬದ್ ನನ್ನ ಕೇಳಿಸ್ಕೊಳ್ಳೋ ಗೊಣ್ಣೆ ಸುರುಕ್ ನನ್ ಮಗನೇ.
ಆತ ಹೇಳಲ್ಲ, ಅದೇನ್ ಹೇಳು ಮೋಟ್ ನನ್ ಮಗ್ನೆ, ಅದೇನ್ ಹೇಳು.
ಲೋ ಲೋಕ, ಅದು ಎಲ್ಲಾರ್ಗೂ ಕೇಳಿಸ್ಬಾರ್ದು ಕಣೋ, ಹತ್ರಕ್ ಬಾಯಲ್ಲಿ ಹೇಳ್ತೀನಿ.
ಕಿವೆ ಕಿವೆ ಕೊಡು ಕಿವೆನಾ.
ಈ ನನ್ನ ಮಗನ್ ದ್ಯಾಕ ಜಾಸ್ತಿ ಆತು. ಹ್ಮ್ ತಗಪ್ಪ ಕಿವೇನ.
ಲೋ ಗಣ್ಯ ನನ್ ಮಗನೇ, ಆ ಎಮ್ಮೆ ಸಿಕ್ಕಜ್ಜೈತಲ್ಲೋ, ಆ ಉಜ್ಜಿದೊಂದು ಸೊರ್ಯಾಗಿರೋದೊಂದು ಕೋಳಿ ಐತೆ ಕಣಲ್ಲ. ಆ ಕೋಳಿನ ಇವತ್ತು ಹಿಡ್ಕೊಂಡು ಹೋಗಿ ಹೊಲ್ತಕ್ ತಕೊಂಡು ಹೋಗಿ ನಾವೇನ ಇದು ಆ, ಬೆಂಕಿ ಇಕ್ಕೊಂಡು ಫ್ರೈ ಮಾಡ್ಕೊಂಡ್ ತಿಮ್ಮನ. ಹೆಂಗೈತೆ ಐಡಿಯಾ? ಉಪ್ಪು ಖಾರ ಎಲ್ಲನ ಆ, ಹೆಂಗ ನಮ್ ಕರೆಂಟ್ ರೂಮ್ನಾಗೆ ಐತೆ ಸಾಂಬಾರ ಎಲ್ಲನ. ಹ್ಮ್ ಅದನ್ನ ಫ್ರೈ ಮಾಡ್ಕೊಂಡ್ ತಿಮ್ಮನ ನಾವಿಬ್ರನ ಯಾರಿಗೂ ಹೇಳ್ದಂಗೆ.
ಏನು, ಕೋಳಿ ಕುತ್ಕೊಂಡೋಗಿ ಫ್ರೈ ಮಾಡದೆ? ಎಲ್ಲೋ ಮಂಜ, ಬ್ಯಾಡ ಕಣಪ್ಪ, ನೀನ್ ಇಂಥ ದೊಡ್ಡ ದೊಡ್ಡ ಅಡಿ ಎಲ್ಲ ಕೊಟ್ಬೇಡ ಕಣಲೋ. ಆ, ಅಪ್ಪ ಎಮ್ಮೆ ಸಿಕ್ಕದ್ ಏನೋ ಗೊತ್ತಾದ್ರೆ ಏನಿಲ್ಲ, ಜನ್ಮ ಜಾಲಾಡ್ಬಿಡ್ತೈತೆ ಅಷ್ಟೇನ. ಹ್ಮ್ ಆ ಒಜ್ಜಿ ಬಾಯಾಗೇನು ಒಳ್ಳೊಳ್ಳೆ ಮಾತು ಬರ್ತವೆ, ಗಾಳಿ ಗಂಟ್ಲು ಫಸ್ಟೇ ಒಜ್ಜಿದು ಕೆಟ್ಟ ಕೆಟ್ಟ ಮಾತಾಗೆ ಬೈದ್ ಬಿಸಾಕ್ತೈತ್ ಕಣಲೋ. ಬ್ಯಾಡ ಕಣ್, ಸುಮ್ನಿರಪ್ಪ ನೀನು. ಹ್ಮ್
ಇವನೇ ಅವನಲ್ಲ ಯಾವ್ದ್ರ ಪುಕ್ಲ ಯಾವ್ದ್ರಕಂಡ್ ಸಾಯ್ತಾನೆ. ಆ ಆ ಅಜ್ಜಿಗ್ ಗೊತ್ತಾಗಕ್ಕೆ ಇಲ್ಲ ನಾನ್ ಹೇಳ್ಬೇಕು ಇಲ್ಲ ನೀನ್ ಹೇಳ್ಬೇಕು. ಆ, ಕೋಳಿ ಕುತ್ಕೊಂಡು ಹೋಗಿ ಫ್ರೈ ಮಾಡೋ ವಿಷಯ ನಮ್ಮಿಬ್ರಿಗೆ ಮಾತ್ರ ಗೊತ್ತು, ಬೇರೆ ಯಾರೆಲ್ಲ ಹೇಳ್ತಾರೆ? ಆ, ನಾವೇನೋ ಅಜ್ಜಿ ಮನೆ ಮುಂದೆನ ಆ, ಕೋಳಿ ಕುಯ್ಬಿಟ್ಟು ಫ್ರೈ ಮಾಡ್ತೀವಿ, ತಕೊಂಡು ಹೋಗಿ ಆ, ನಮ್ಮ ಅಳ್ತಾಗೆ ಕರೆಂಟ್ ರೂಮಿನ ಮುಂದೆ ಕುಯ್ಕೊಂಡು ಫ್ರೈ ಮಾಡ್ಕೊಂಡು ತಿಂತೀವಿ. ಆ ಅಜ್ಜನು ನಮ್ಮ ಅಳ್ತಕ್ ಬಂದು ನೋಡ್ತೈತೆ. ಹಾ ಆ ಅಜ್ಜಿ ಕೊಂಡ ಕಮಲ್ ಸರಿಯಾಗಿ ಹ್ಮ್, ಅಕ್ಕಪಕ್ಕದ ಮಂತಕ್ಕೆ ಹೋಗಲ್ಲ, ಅಷ್ಟು ದೂರ ನಮ್ಮ ಅಳ್ತಕನ ಬರ್ತೈತೇನು. ಆ
ಲೋ, ಆದ್ರೂ ಬಾಯಿ ಹಾಕತ್ ಕಣಲೋ ಮಂಜ, ಯಾರನ್ನ ನೋಡಿ ಆಮ್ಯಾಕಿಂದ ಹೇಳಿರಿ ಅಂತ ಬಾಯ ಕಣಲ್ಲ, ಬ್ಯಾಡಕನ್ ಸುಮ್ಕಿರಲೋ.
ಇವನ ಪುಕ್ಕುಲ್ ನನ್ನ ಮಗ ಕಣಲೆ. ಆ, ನಾನು ಅದನ್ನೇ ಹೇಳ್ತಾ ಇರೋದು ಕಣಲು ಗೊಣ್ಣೆ ಸುರುಕ್ ನನ್ನ ಮಗನೇ. ಆ, ಅಲ್ಲಿ ಯಾರಿಗ್ ಗೊತ್ತು? ನಾನಿಗ್ ಗೊತ್ತು, ನಿನಗ್ ಗೊತ್ತು, ಇನ್ಯಾರಿಗನ ಗೊತ್ತೇ? ಹೋಗಿ ಉಜ್ಜಿತ ಪಿಟಿಂಗ್ ಇಕ್ಕಕ್ಕೆ ಆ ಕೋತಿ ನನ್ನ ಮಗನೇ. ಇಲ್ಲ ನಾನ್ ಹೇಳ್ಬೇಕು, ಇಲ್ಲ ನೀನ್ ಹೇಳ್ಬೇಕು, ಮೂರನೇದು ಯಾರವ್ರ? ಯಾರವ್ರು? ಇಲ್ಲ ನಾವ್ ಹೇಳೋದ್ನ ಯಾರನ್ನ ಕೇಳಿಸ್ಕೊಂಡವ್ರ ಅವ್ರೆ, ಇಲ್ಲ ನಾವ್ ಕೋಳಿ ಕುತ್ಕೊಂಡು ಹೋಗೋದ್ನ ಯಾರನ್ನ ನೋಡ್ತಾರೆ? ಯಾರು ನೋಡ್ದಂಗೆ ಹೋಗ್ಬೇಕು. ಅರೇ ನಮ್ದುಗೆ ಗೊತ್ತಾಗ್ಬಿಟ್ಟು ನಿಮ್ದು ಪ್ಲಾನು. ಅರೇ ಲೋಕೊಂದು ಅಣ್ಣ, ನಮ್ದುಗೆ ಇಲ್ಲಿ ಬಿಟ್ಬಿಟ್ಟಿ ಮನೆದು ಹತ್ರ, ನಿಮ್ದುಗೆ ಇಲ್ಲಿ ಮಂಜುಂದು ಅಣ್ಣಗೆ ಹತ್ರ ಬಂದ್ಬಿಟ್ಟಿ ಆ ಕೋಳಿಗೆ ಕಿಡ್ನಾಪ್ಗೆ ಮಾಡ್ಬಿಟ್ಟಿ ಫ್ರೈಗೆ ಮಾಡ್ಬೇಕು ಅಂತ ಐಡಿಯಾಗೆ ಮಾಡ್ತಿದ್ದಾರೆ. ನಮ್ದುಗೆ ನಿಮ್ದು ಪ್ಲಾನ್ ಎಲ್ಲ ಗೊತ್ತಾಗ್ಬಿಟ್ಟು. ಹಲೋ ಪಾಶ, ಯಾರಿಗೂ ಹೇಳ್ಬೇಡ ಕಣ. ಆ, ನಾವು ಕೋಳಿ ಕುತ್ಕೊಂಡು ಹೋಗ್ತಿಲ್ಲ, ಕಿಡ್ನಾಪ್ ಮಾಡ್ಕೊಂಡು. ಏ, ನಾವು ಅಂಗಡಿ ಹೋಗ್ಬಿಟ್ಟು ಸಾಬ್ರ ಅಂಗಡಿಗೆ ತಕೊಂಬರೋಣ ಅಂತ ಮಾತಾಡ್ಕೊಂತಿದ್ವಿ ಅಷ್ಟೇ ಕಣಲೋ. <laughs> ಅರೇ ಮಂಜಂದು ಅಣ್ಣ, ನಮ್ದು ಈಗ ಬಂದಿಲ್ಲ ನಿಮ್ದು ಮಾತಿಗೆ ಕೇಳ್ಸ್ಕೊಳಕ್ಕೆ. ಆ ನಿಮ್ದು ಪ್ಲಾನ್ಗೆ ಹೇಳ್ತಿತ್ತು ಇಲ್ಲ, ಆವಾಗ್ಲೇ ಬಂದ್ಬಿಟ್ಟು ನಮ್ದು. ನಿಮ್ದು ಪ್ಲಾನ್ಗೆ ಎಲ್ಲಾಗೆ ಗೊತ್ತಾಗ್ಬಿಟ್ಟೈತೆ. ನಿಮ್ದುಗೆ ಜೊತೆ ನಮ್ದು ಕರ್ಕೊಂಡು ಹೋಗ್ಬೇಕು ಅಷ್ಟೇ. ನಮ್ದು ಬಿಟ್ ಬಿಟ್ಟು ಹೋಯ್ತು ಅಂದ್ರೆ ಆ ಹೆಮ್ಮೆದು ಚಿಕ್ಕಜ್ಜಿ ಇಲ್ಲ, ಅವ್ರಿಗೆ ಫುಲ್ ಪಿಟ್ಟಿಂಗೆ ಹಿಟ್ಬಿಟ್ಟೈತೆ ನಮ್ದು.
ನನ್ನ ಮಗನೇ ಪಾಶ, ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತ. ಹ್ಮ್ ಸಿಕ್ಕಾಕಂತ ಕಣೋ ಯಾವತ್ತ ನನ್ನ. ಆವಾಗ ಎಲ್ಲ ನಿನ್ ಮೇಲೆ ಇಕ್ತೀನಿ ಬಾ, ಐತ್ ನಿಂಗೆ. ಅರೇ ಮಂಜಂದು ಅಣ್ಣ, ಕ್ಯಾ ಪ್ಲಾನ್ಗೆ ಮಾಡ್ತೈತೆ ನಿಮ್ದು? ಅದೆಲ್ಲ ಗೊತ್ತಿಲ್ಲ ಮಂಜಂದು ಅಣ್ಣ ನಮ್ಗೆ. ಆ ನಮ್ದು ಕೋಳಿಗೆ ಕಿಡ್ನಾಪ್ಗೆ ಮಾಡ್ಲಿಕ್ಕೆ ನಿಮ್ದು ಜೊತೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಏ- ಏನ್ ಪ್ಲಾನ್ ಇಲ್ಲ ಕಣಪ್ಪ ಸ, ನಿನ್ ಕರ್ಕೊಂಡು ಹೋಗ್ದಂಗೆ ಇರ್ತೀಯೇನ? ಹ್ಮ್, ಬಾ ಬಾ, ನಾನು ಮಗನ ಬಾ. ನೋಡ್ಕೊಳ್ರು, ಆ ಹಿಂದೆ ಯಾಟೆ ಐತಲ್ಲ ದಪ್ಪಂದು, ಅದನ್ನ ಅದನ್ನ ಹಿಡಿಬೇಕಾ ಇರೋದು. ಲೇ ಪಾಶ, ನೀನ್ ಹಿಡಿಯಕ್ ಬರ್ತೈತೇನ ಕೋಳಿನ? ಅರೆ ಮೇರಕು ನೈ ಆತ, ನೈ ನೈ ಇಲ್ಲ ಮಂಜಿಂದು ಅಣ್ಣ, ನಮ್ದುಗೆ ಬರಲ್ಲ ಕೋಳಿಗೆ ಹಿಡಿಯೋದು. ಮತ್ತೆ ಟೀಕ ಮುಚ್ಕೊಂಡು ಹಿಂದ್ ಬಾ, ಮುಂದೋಗಿ ಅವ್ನು ಏನೋ ದೊಡ್ಡ ಮನ್ಸು ಹೋದಂಗೆ ಬರ ತಿಂಕೆ. ಕಕ್ಕ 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 ಬಾ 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 ಕಕ್ಕ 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 ಕಕ್ಕ. ಅರೆ ಕ್ಯಾ ಮಂಜಂದು ಅಣ್ಣ ಕಕ್ಕ ಕಕ್ಕ ಕಕ್ಕಗೆ ಹೇಳ್ತಾ ಇದೆ. ಲೋ ಲೋಕ, ಅವ್ನ್ ಬಾಯಕ್ಕೆ ಹತ್ತನ ತಗೊಂಡ್ ತುರ್ಕಲ್ಲ, ತಿಕ್ಕ ಮುಚ್ಕೊಂಡು ನಿಂತ್ಕಮ ಕೇಳಲ್ಲ, ಹಿಡಿಯ ತಕನ ಮಾತಾಡಿ ರೂಢಿಕಾಯ್ತದ. ಕಕ್ಕ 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 ಕಕ್ಕ. ಹಿಡಿದ್ಬಿಟ್ಟೆ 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 ಹಿಡಿದ್ಬಿಟ್ಟೆ, ಎಮ್ಮೆ ಸಿಕ್ಕಜ್ಜಿ ಕೋಳಿ ಹಿಡಿದ್ಬಿಟ್ಟೆ. ಅರೆ ಕ್ಯಾ ಕ್ಯಾಚ್ಗೆ ಹಾಕ್ಬಿಟ್ಟು ಮಂಜಿಂದು ಅಣ್ಣ. ಅಬ್ಬಾ ಬಾ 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 ಬಾ. ಹಾ ಹಾ, ಹೌದು ಮಂಜಿಂದು ಅಣ್ಣ, ಆ ಈ ಕೋಳಿಗೆ ಇಷ್ಟು ಈಸಿ ಈಸಿಗೆ ಹಿಡಿತಾರೆ ಇಲ್ಲ. ಆ ಮುಂಚೆ ಇದಕ್ಕಿಂತ ಎಷ್ಟು ಕೋಳಿಗೆ ಈ ತರ ಕಿಡ್ನಾಪ್ಗೆ ಮಾಡ್ಬಿಟ್ಟೈತೆ ನಿಮ್ದು ಲಕ್ಕಂದು ಅಣ್ಣ ಸೇರಿ. ಲೋ ಲೋ ಲೋಕ, ಇದೇನಲ್ಲ ಇವನು ಪಾಶ, ನಮ್ಮಿಬ್ಬರನ್ನು ಪ್ರೊಫೆಷನಲ್ ಕಾಳದೇರ್ನ ಮಾಡ್ಕೊಂಬಿಟ್ಟವನೆ. ಅದು ಪಾಶ, ನಾವೆಲ್ಲ ಹಂಗೆಲ್ಲ ಕದ್ದಿಲ್ಲಪ್ಪ. ಎಲ್ಲೋ ಏನಾನ ಕೋಳಿ ತಿಮ್ಮಂಗಾದಾಗ ಒಂದ್ ಹತ್ತು ಹದಿನೈದು ಕದ್ದಿರ್ಬೋದು ಅಷ್ಟೇನೆ. ಆ, ಇದು ಹದಿನಾರನೇದು ಇರ್ಬೇಕು. ಆ, ನೀನ್ ಹೇಳಲು ನಾವೇನ್ ಕದ್ದಿಲ್ಲ. ಹತ್ತು ಹದಿನೈದು ಕದ್ದಿದ್ದಾರೆ ಲೋಕಂದು ಅಣ್ಣ ಮಂಜಿಂದು ಅಣ್ಣ. ಅಬ್ಬಬ್ಬಬ್ಬಬ್ಬಾ, ಆ ಕಿಲಾಡಿ ಹೇ ಬೈ ತುಮೆ ಕಿಲಾಡಿ ಹೇ.